ವೀಕ್ಷಕರಿಗೆಲ್ಲ ನಮಸ್ಕಾರ. ಇಂದು ನಾನು ಪರಿಚಯಿಸುತ್ತಿರುವ ಕೃತಿ ಕಾಣ್ತಾ ಇದೆಯಲ್ಲ, ಪೂರ್ಣಚಂದ್ರ ತೇಜಸ್ವಿಯವರ ಸಮಗ್ರ ಕೃತಿ ಜಗತ್ತು ಸಂಪುಟ 14. ನಿಮಗೆಲ್ಲ ಗೊತ್ತಿರೋ ಹಾಗೆ ಪೂರ್ಣಚಂದ್ರ ತೇಜಸ್ವಿಯವರ ಒಂದಷ್ಟು ಕೃತಿಗಳನ್ನು ಒಂದು ಸಮಗ್ರ ಕೃತಿ ಜಗತ್ತು ಅನ್ನೋ ವಿಭಾಗದಿಂದ ಪ್ರಕಟ ಮಾಡಿದ್ದಾರೆ. ಮಾಡಿರೋರ್ತಕ್ಕಂಥವ್ರು ಸಂಪಾದಕರು ಕೆ.ಸಿ. ಶಿವಾರೆಡ್ಡಿ. ಇದರಲ್ಲಿ ನಾನು 14ನೇ ಸಂಪುಟ ತಗೊಂಡಿದ್ದೀನಿ. ಈ 14ನೇ ಸಂಪುಟದ ವಿಶೇಷತೆ ಏನಂದರೆ, ಅದು ಪ್ರತಿಯೊಂದು ಸಂಪುಟವೂ ಒಂದೊಂದು ವಿಶೇಷತೆಗಳಿದ್ದಾವೆ. ಲೋಹಿಯ ಪತ್ರಗಳು ಮತ್ತು ಸಂಕೀರ್ಣ ಅಂತ ಇದೆ ಈ 14ನೇ ಕೊನೆಯ ಸಂಪುಟದಲ್ಲಿ. ಅಂದರೆ ಲೋಹಿಯ ವಿಚಾರಧಾರೆಗಳು, ತೇಜಸ್ವಿಯವರಿಗೆ ಇದ್ದ ಲೋಹಿಯ ವಿಚಾರಧಾರೆಗಳ ಚಿಂತನೆಗಳು ಮತ್ತು ತೇಜಸ್ವಿ ಯಾರ್ಯಾರಿಗೆ ಪತ್ರಗಳನ್ನು ಬರೆದಿದ್ರು ಅನ್ನೋದು ಅದಷ್ಟು ಪತ್ರಗಳು ಸಹ ಇಲ್ಲಿ ಕೃತಿ ರೂಪದಲ್ಲಿ ಪ್ರಕಟವಾಗಿವೆ. ಇಲ್ಲಿ ನಾನು ಅದನ್ನು ನಿಮಗೆ ಪರಿಚಯ ಮಾಡ್ತೇನೆ. ಕಾಣ್ಬೋದಲ್ಲ, ಇದು ಪತ್ರ ವಿಭಾಗ. ಇದಿಷ್ಟು ನೋಡಿ, ಲೋಹಿಯ ವಿಚಾರಧಾರೆಗಳು, ಪ್ರಕಾಶಕರ ಮಾತು ಅಂತ ಇದೆ. ಸಂಪಾದನೆ ಪೂರ್ಣಚಂದ್ರ ತೇಜಸ್ವಿ ಮತ್ತು ಪ್ರೊಫೆಸರ್ MD Nanjundaswamy ಅವರು ಲೋಹಿಯ ವಿಚಾರಧಾರೆಗಳನ್ನು ಮಾಡಿರೋದು. ಇಡೀ ಕೃತಿ ತುಂಬ ಓದುಗರನ್ನು ಸೆಳೆಯುವಲ್ಲಿ ಯಶಸ್ವಿಯಾಗುತ್ತೆ. ಪ್ರತಿಯೊಂದು ಈ ಕೃತಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ವಿಭಾಗಗಳು ಸಹ ಓದುಗರನ್ನು ಸೆಳೀತವೆ. ಇದರಲ್ಲಿ ನಾನು ನಿಮಗೆ ಪತ್ರ ವಿಭಾಗವನ್ನು ಒಂದಷ್ಟು ಪರಿಚಯ ಮಾಡ್ತೇನೆ. ನೆನಪಿರಲಿ, ಇಡೀ ಪತ್ರ ವಿಭಾಗವನ್ನು ನಾನಿಲ್ಲಿ ಪರಿಚಯ ಮಾಡ್ತಾ ಇಲ್ಲ, ಕೆಲವು ಕುತೂಹಲಕರ ಪತ್ರ ವಿಭಾಗಗಳನ್ನು ನಾನಿಲ್ಲಿ ಪರಿಚಯ ಮಾಡ್ತಾ ಇದ್ದೇನೆ. ನೋಡಿ, ಪ್ರಿಯ ಜ್ಞಾನಿ, ಈ ಕಾಗದದ ಜೊತೆಗೆ ಇನ್ನೆರಡು ಫಾಂಟ್ಗಳನ್ನು ಜಿಪ್ ಮಾಡಿ ಕಳಿಸಿರುತ್ತೇನೆ. ಇದು SRGಯವನು ಇಂಟರ್ನೆಟ್ ಕಂಪ್ಯಾಟಿಬಲ್ ಎಂದು ಕೊಟ್ಟಿರುವುದು. ಇದನ್ನು ಹಾಕಿ ಪ್ರಯತ್ನಿಸು, ನಾನು ರಾತ್ರಿ ಫೋನ್ ಮಾಡಿ ಹೇಳುತ್ತೇನೆ. ಮತ್ತೇನೂ ವಿಶೇಷವಿಲ್ಲ. ಈಶಾ ಮನೆಗೆ ಬಂದಳ? ನಿಮ್ಮಿಬ್ಬರಿಗೂ ಹೊಟ್ಟೆ ಸರಿಯಿಲ್ಲ ಎಂದು ಹೇಳುತ್ತಾ ಇರುತ್ತೀರಿ. ಕೆಜಿಗಟ್ಟಲೆ ಮಾವಿನ ಹಣ್ಣು ತಂದು ತಿನ್ನುತ್ತೀರಾ ಯಾಕೆ? ನಿಮ್ಮ ಪೂರ್ಣಚಂದ್ರ ತೇಜಸ್ವಿ. ತದನಂತರ ಸುಮಾರು ಜನರಿಗೆ ಇಲ್ಲಿ ಪತ್ರ ಬರೆದಿದ್ದಾರೆ ಇವರು. ಜಯಪ್ರಕಾಶ್, ಜಗನ್ನಾಥ್, ಮಾಗಡಿ, ಹೀಗೆ ಸುಮಾರು ಪತ್ರ ವ್ಯವಹಾರಗಳು ನಡೆದಿದ್ದಾವೆ. ನೋಡ್ತಾ ಇದ್ದೀನಿ. GS Chandrashekhar ಅವರಿಗೆ ಬರೆದ ಪತ್ರ. ಇಲ್ಲಿ ಸನ್ಮಾನ್ಯ ಚಿರಂಜೀವಿ ಸಿಂಗ್ ಅವರಿಗೆ ಪತ್ರವನ್ನು ಬರೆದು ಇಡೀ ಪತ್ರದಲ್ಲಿ ಅಂದಿನ ರಾಜ್ಯದ ಏನಾಗಿತ್ತು, ಶಿಕ್ಷಣ ಇಲಾಖೆಯ ಕಾರ್ಯದರ್ಶಿ ಅಲ್ಲಿನ ಏನು ಎಡವಟ್ಟುಗಳೇನಾಗಿದ್ದಾವೆ ಅವನ್ನೆಲ್ಲ ಚೆನ್ನಾಗಿ ಇಲ್ಲಿ ಬೆಂಡೆತ್ತಿದ್ದಾರೆ ಈ ಪತ್ರದಲ್ಲಿ. ಹಾಗೆ ಇದು ಅವರ ತಂದೆಯವ್ರಿಗೆ ಬರೆದಿರೋ ಕಾಗದ.
ಇದು ಮಾತೋಶ್ರೀ ಅಮ್ಮನವರಿಗೆ. ಅಣ್ಣ ಬೆಂಗಳೂರಿಗೆ ಹೋಗ್ತಾರಂತೆ, ನೀನು ನಮ್ಮನ್ನು ಸಲಸಲಕ್ಕೂ ಬಿಟ್ಟು ಹೋಗ್ತೀಯಾ, ನೀನು ಬಾ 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 ಬಾ. ಇದು ಚೈತ್ರ ಬರೆದ ಕಾಗದ ತಲುಪಿತು. ನನಗೆ ಎರಡು ನಾಯಿ ಮರಿ ಬೇಕೇ ಬೇಕು ಎಂದು ಹೇಳಿದ. ಅದಕ್ಕೆ ಪ್ರಫುಲ್ಲ ಆಗುವುದಿಲ್ಲವೆಂದು ಬಡ್ಕೊಳ್ತಾನೆ. ಒಳ್ಳೆ ಅವನೇ ನಾಯಿ ಮರಿ ಹಾಕಿದವನಂತೆ ಆಡುತ್ತಾನೆ. ಅವನಿಗೆ ನಮಗೆ ಎರಡು ನಾಯಿ ಕೊಡುವುದು ಇಷ್ಟವಿಲ್ಲ, ಸ್ವಲ್ಪ ಹೊಟ್ಟೆ ಕಿಚ್ಚಿನ ತರಹ ಇರಬೇಕು, ನಾಯಿಯಂತೆ ನಾಯಿ ಇವನಿಗೆ ಎಂದು ಮೊನ್ನೆ ಬಡಬಡ್ಕೊಳ್ತಿದ್ದ. ಮತ್ತು ನೀವು ರತ್ನಾಕರ ಮಾವನಿಗೆ ಕಾಗದ ಬರೆಯುತ್ತಾ ನಮಗೆ ಒಂದು ಹೆಣ್ಣು ಮರಿ ಬೇಕೆಂದು ಬರೆಯಿರಿ, ಗಂಡು ಮರಿಗಳು ಚೆನ್ನಾಗಿಲ್ಲ, ನಮಗೆ ಗಂಡು ಮರಿ ಕೊಡಬೇಕೆಂದು ಪ್ರಫುಲ್ಲ ಪ್ಲಾನು ಮತ್ತು ಯಾವುದಕ್ಕೂ ನೀವೇ ತಕ್ಷಣ ಕಾಗದ ಬರೆಯಬೇಕಂತೆ, ನೀವು ನಮಗೆ ಎರಡೇ ಬೇಕು ಎನ್ನುವಂತೆ ಬರೆಯಿರಿ. ತೇಜಸ್ವಿ. ಇದಿಷ್ಟು ನಾಯಿಯ ರಾಮಾಯಣವಾದರೆ ತಂದೆಯವರಿಗೆ ತಂಗಿ ತಾರಿಣಿ. ಇದು ನೋಡಿ, ಮಗಳು ಈಶಾನ್ಯಗೆ ಬರೆದ ಕಾಗದ. ಈ ಕಾಗದದಲ್ಲಿ ಅವರು ಮಗಳಿಗೆ 30,000 ರೂಪಾಯಿ ಡ್ರಾಫ್ಟನ್ನು ಕಳಿಸಿರ್ತಾರೆ. ಈಗ ನೀವು ನನಗೆ ಹಣ ಕಳಿಸ್ಬಾರ್ದು ಅಂತ ಮಗಳು ಬೈಬಾರ್ದು ಅಂತಲೂ ಇಲ್ಲಿ ಹೇಳ್ತಾರೆ. ಯಾಕೆ ಅಂದರೆ ಮಕ್ಕಳು ಚಿಕ್ಕವರಿದ್ದಾಗ ಅವರಿಗೆ ಮಕ್ಕಳಿಗೆ ಏನೆಲ್ಲ ಕೊಟ್ಟು ನೋಡಲಿಕ್ಕಾಗಿಲ್ಲ, ಈಗ ನೀವು ಬೆಳೆದ ಮೇಲೆ ನನಗೆ ಹಣ ಬರ್ತಾಯಿದೆ, ಹಾಗಾಗಿ ನಿಮಗೆ ಹಣ ಕಳಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಅವರು ಮತ್ತೊಂದು ಹೇಳೋದಂದರೆ, ನನಗೆ ಅತ್ಯಂತ ಹೆಮ್ಮೆಯಾಗುವುದೆಂದರೆ ನಾನು ಬರೆದ ಆ ಹಣದಲ್ಲಿ ಮಕ್ಕಳನ್ನು ಓದಿಸಿದೆ. ಅಂದರೆ ಅವರು ಬರೆದು ಪುಸ್ತಕವನ್ನು ಬರೆದು ಪಡೆದ ಹಣದಲ್ಲೇ ಮಕ್ಕಳನ್ನು ಓದಿಸಿದ್ದಾರೆ, ಬರೆದ ಹಣದಲ್ಲೇ ಮದುವೆ ಮಾಡಿದೆ. ಬಹುಶಃ ಕನ್ನಡದ ಯಾವ ಬರಹಗಾರನಿಗೂ ಇಂಥ ಪುಣ್ಯ ಇಲ್ಲವೆಂದು ಕಾಣುತ್ತದೆ. ನೋಡಿ, ಇಲ್ಲಿ ತೇಜಸ್ವಿಯವರ ಬರಹದ ಬಗ್ಗೆನೂ ಅವರಿಗಿರೋ ಆತ್ಮವಿಶ್ವಾಸ, ಹಾಗೆ ಅವರೊಬ್ಬ ತಂದೆಯಾಗಿ ಹೇಗೆ ಅವರ ಹೆಣ್ಮಕ್ಳ ಹತ್ರ ಆ ಒಂದು ತಂದೆ ಪ್ರೀತಿಯನ್ನು ಬೆಳೆಸ್ಕೊಳ್ತಾ ಇದ್ರು ಅನ್ನೋದು ಸಹ ಇಲ್ಲಿ ಕಾಣುತ್ತೆ. ಸುಮಾರು ಪತ್ರಗಳು ಇಲ್ಲಿ ತುಂಬ ಕುತೂಹಲವನ್ನು ಮೂಡಿಸ್ತಾ ಇದ್ದಾವೆ. ಇಡೀ ಪುಸ್ತಕವನ್ನು ನಾನಿಲ್ಲಿ ಓದಿ ತೋರಿಸಲ್ಲ, ಸಾಧ್ಯ ಆದರೆ ನೀವೇ ಇದನ್ನು ಓದಿ ಅಂತ ಹೇಳ್ತಾ ಇಂದಿನ ವಿಡಿಯೋನ ಮುಗಿಸ್ತೇನೆ. ಜಾಧವ್ ಜಾಧವ್ ಸುಮಾರು ಪತ್ರಗಳಿವೆ. ಒಂದು ಅರ್ಧ ಭಾಗ ಪತ್ರಗಳಿಗೆ, ಒಂದು ಅರ್ಧ ಭಾಗ ಲೋಹಿಯ ಚಿಂತನೆಗಳಿಗೆ, ಮತ್ತೊಂದಷ್ಟು ಸಂಕೀರ್ಣ ಅಂತ ಇದೆ. ಇಲ್ಲಿ ಸಂಕೀರ್ಣ ಅಂತ ಇದೆ ನೋಡಿ, ಪ್ರಕೃತಿ ಮತ್ತು ಪರಿಸರ, ಅನುಬಂಧಗಳು. ಓಕೆ, ನಿಮಗೆ ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಹೇಳಿ ಮತ್ತೆ ಮುಂದಿನ ದಿನಗಳಲ್ಲಿ ಮುಂದಿನ ಒಂದು ಕೃತಿಯನ್ನು ಜೊತೆಗೆ ಬರ್ತೇನೆ. ಧನ್ಯವಾದಗಳು.